ಹಾಯ್ ಫ್ರೆಂಡ್ಸ್, ನನ್ನ ವಯಸ್ಸು ಅಂದರೆ ಶೀತ ಆಗಿರುವ ಕಾರಣ ನನ್ನ ವಯಸ್ಸನ್ನು ಕೊಟ್ಟಿರಲಿಲ್ಲ. ಹಾಗಾಗಿ ನನ್ನ ಸ್ನೇಹಿತೆಯ ವಯಸ್ಸನ್ನು ಹಾಕಿದ್ದೀನಿ. ಯಾರೂ ಬೇಜಾರಾಗಕ್ಕೆ ಹೋಗಬೇಡಿ. ನನ್ನ ಸ ವಯಸ್ಸು ಸರಿ ಹೋದ್ಮೇಲೆ ನಾನು ಖಂಡಿತ ನನ್ನ ವಯಸ್ಸನ್ನು ಕೊಡ್ತಾಯಿದ್ದೀನಿ.
ನಮಸ್ಕಾರ ವೀಕ್ಷಕರೇ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಉದುರುಗಡುಬು, ಈ ರವದಿಂದ, ಉಪ್ಪಿಟ್ಟು ರವದಿಂದ ಉದುರುಗಡುಬನ್ನು ಯಾವ ಥರ ಮಾಡಬೇಕು ಮತ್ತು ಸುಲಭವಾಗಿ ಸರಳವಾಗಿ ನಾವು ಹೇಗೆ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು ಉಪ್ಪಿಟ್ಟು ರವೆ, ಇಷ್ಟು ದಪ್ಪ ರವೆ ಇರಬೇಕು, ಮತ್ತು ಎಣ್ಣೆ ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲು ನಾನು ಇದಕ್ಕೆ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕಿ ಆ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ಹಾಕ್ತಾ ಇದ್ದೀನಿ. ಇದನ್ನು ಎಲ್ಲವನ್ನು ಮೊದಲು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡು ಉಪ್ಪು, ಎಣ್ಣೆ, ರವೆ ಇದನ್ನೆಲ್ಲ ಸೇ ಹಾಕಿ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಬರಬೇಕು. ಈ ಥರ ಬರೋ ತನಕ ನಾವು ಕೂಡಿಸ್ಕೋಬೇಕು. ಆ ನಂತರ ಕಡುಬಿನ ಚಾಣಿಗೆ ಎಣ್ಣೆ ಹಾಕಿ ಎಣ್ಣೆ ಹಚ್ಚಿ ಈ ಥರ ಸವರಿ ಈ ಬಾಣಲಿಯಲ್ಲಿ ನೀರು ಹಾಕಿದ್ದೀನಿ. ಇದರ ಮೇಲೆ ಕಡುಬಿನ ಚಾಣೆ ಇಡಬೇಕು. ಇಟ್ಟು ನಂತರ ಆಮೇಲೆ ರವಕ್ಕೆ ನೀರು ಹಾಕಿ ಈ ಥರ ಈ ಥರ ಉಂಡೆಗಳನ್ನಾಗಿ ಮಾಡ್ಕೋಬೇಕು. ಹೀಗೆ ಹೀಗೆ ಈ ಥರ ರಾಗಿ ಮುದ್ದೆ ಮುದ್ದೆ ಇದೆಯಲ್ಲ ಇರ್ತಾರ ಇರತ್ತಲ್ಲ, ಆ ಥರ ಮಾಡಿ ಕಡುಬಿನ ಚಾಣೆಗೆ ಹಾಕಬೇಕು. ಉಂಡೆಗಳನ್ನು ಒಂದು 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 ಉಂಡೆಗಳನ್ನು ಮಾಡಿ ಈ ಥರ ಉಂಡೆಗಳನ್ನಾಗಿ ಮಾಡಿ ಕಡುಬಿನ ಚಾಣೆಯಲ್ಲಿ ಕುದಿಯೋದಕ್ಕೆ ಬಿಡಬೇಕು. ನಂತರ ಒಂದು ತಾಟನ್ನು ತೆಗೆದುಕೊಂಡು ಮುಚ್ಚಬೇಕು. ಯಾಕಂದರೆ ಇದು ಚೆನ್ನಾಗಿ ಉಮ್ಗೊಯ್ಬೇಕು. ಆ ಉರಿಯನ್ನು ಸ್ವಲ್ಪ ಜೋರಾಗಿ ಇಟ್ಟು ಒಂದು ಹದಿನೈದು ಇಪ್ಪತ್ತು ನಿಮಿಷದವರೆಗೂ ನಾವು ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಬೆಂದಿದೆ ಕುದ್ದಿದೆಯೋ ಇಲ್ಲೋ ಅಂತ ನೋಡೋಣ ಸ್ವಲ್ಪ. ನೋಡಿ, ಈ ಥರ ಎಲ್ಲ ಕುದ್ದಿದೆ. ಇವಕ್ಕೆ ಸ್ವಲ್ಪ ಅವಾಗವಾಗ ಎರಡು ಸರಿ ಅಥವಾ ಮೂರು ಸರಿ ಈ ಥರ ನೀರು ಹೊಡಿಬೇಕು. ಯಾಕಂದರೆ ಒಳಗಿನ ಸೈಡೆಲ್ಲ ಕುದಿಬೇಕಾಗಿರತ್ತೆ. ಅದಕ್ಕೆ ನಾವು ನೀರು ಹೊಡೆದು ಮತ್ತೆ ಮೇಲೆ ಮುಚ್ಚಬೇಕು. ಎರಡು ಮೂರು ಸರಿ ನಾವು ಈ ಥರ ಮಾಡಬೇಕು. ಯಾಕಂದರೆ ಇದು ಉದುರುಗಡುಬು ಆಗಿದೆ ಇಲ್ಲೋ ಅಂತ ಒಂದು ಸ್ವಲ್ಪ ತೆಗೆದು ನೋಡೋಣ. ನೋಡಿ, ಚೆನ್ನಾಗಿ ಸಖತ್ತಾಗಿ ಯಾವ ಥರ ಉಬ್ಬಿದೆ. ಮೊದಲು ಸ್ವಲ್ಪ ಸಣ್ಣ ಸಣ್ಣ ಗಾತ್ರದಲ್ಲಿದ್ದು ಇವು ಉಬ್ಬಿ ದೊಡ್ಡ ದೊಡ್ಡ ಗಾತ್ರದಲ್ಲಿ ಆಗಿದಾವೆ ಅಂತಂದರೆ ಇದು ಉದುರುಗಡುಬ ಆಗಿದೆ ಅಂತ ಅರ್ಥ. ಈಗ ಗ್ಯಾಸ್ ಬಂದ್ ಮಾಡಿಬಿಡೋಣ.
ವೀಕ್ಷಕರೇ, ಇವಾಗ ಉದುರುಗಡುಬು ರೆಡಿಯಾಗಿದೆ. ಇದನ್ನು ನಾನು ಸರ್ವ್ ಮಾಡ್ತಾ ಇದ್ದೀನಿ. ಉದುರುಗಡುಬು ಮೇಲೆ ಇದಕ್ಕೆ ತುಪ್ಪ ಹಾಕಬೇಕು. ಇದು ಶೀಕರಣಿ ಜೊತೆ ತಿಂದರೆ ತುಂಬ ಸಖತ್ತಾಗಿರುತ್ತೆ. ನಾನು ಶೀಕರಣಿನೂ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಉದುರುಗಡುಬು ಶೀಕರಣಿ ರೆಸಿಪಿ ರೆಡಿ. ಈ ಥರ ಒಡೆದ್ರೆ ನೋಡಿ ಎಷ್ಟು ಚೆನ್ನಾಗಿ ಸಖತ್ತಾಗಿ ಪಳ್ಳಾಗಿ ಇರುತ್ತೆ. ತುಂಬ ರುಚಿ, ತಿನ್ನೋದಕ್ಕೂ ಇದು ತುಂಬ ರುಚಿಕರವಾಗಿಯೂ ಇರುತ್ತೆ.
ಈಗ ನಾನು ಅದರ ಜೊತೆಗೇ ಮಾವಿನಕಾಯಿ ಶಿಕರಣಿ ಹೇಗೆ ಮಾಡೋದನ್ನು ತೋರಿಸ್ತೀನಿ.
ಮತ್ತು ನಾನು ಮಾವಿನಕಾಯಿ ಶೀಕರಣಿ ಶೀಕರಣಿನ ಹೇಗೆ ಮಾಡಬೇಕು ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಮೊದಲಿಗೆ ನಾವು ಮಾವಿನಕಾಯಿನ ಚೆನ್ನಾಗಿ ತೊಳ್ಕೊಂಡು ಹಣ್ಣು ಮಾಡಿಕೊಂಡು ಇಟ್ಕೊಳ್ಳೋಣ. ವಾಶ್ ತೊಳೆಯೋಣ, ತೊಳೆದು ಚೆನ್ನಾಗಿ ಹಣ್ಣು ಮಾಡ್ಕೊಳ್ಳೋಣ. ಇದು ಮುಂದಿನ ಮೂಗನ್ನು ತೆಗೆದು ಚೆನ್ನಾಗಿ ಹಣ್ಣು ಮಾಡ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಮಾವಿನಕಾಯಿಯನ್ನು ತೊಳೆದು ಚೆನ್ನಾಗಿ ಇಟ್ಟಿದ್ದೀನಿ. ಮತ್ತು ಇದಕ್ಕೆ ಬೇಕಾಗುವಷ್ಟು ಸಕ್ಕರೆಯನ್ನು ಬಾಣಲಿಯಲ್ಲಿ ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತೀನಿ. ನಂತರ ಮಾವಿನಕಾಯಿಯನ್ನು ಈ ಥರ ರಸ ತೆಗಿಬೇಕು, ಹಿಂಡಿ. ಮಾವಿನಕಾಯಿಯನ್ನು ಎಲ್ಲ ಹಿಂಡಿ ಈ ಥರ ರಸನ ರೆಡಿ ಮಾಡ್ಕೊಂಡಿಟ್ಟಿದ್ದೀನಿ. ಇಲ್ಲಿ ಹಿಂಡಿರುವ ಸಿಪ್ಪೆ ಮತ್ತು ಗುಟ್ಲಿ ಇವೆ. ಇವುಗಳನ್ನು ಒಂದು ಸ್ವಲ್ಪ ನೀರು ಹಾಕಿ ನೀರು ಹಾಕಿ ಹಿಂಡಿದ್ರೆ ಇದರಲ್ಲೂ ಒಂದು ಸ್ವಲ್ಪ ಬಿಡತ್ತೆ. ಇದನ್ನು ಒಂದು ಸ್ವಲ್ಪ ಹಿಂಡಿ ಈ ಥರ ಎಲ್ಲ ತಕ್ಕೋಬೇಕು. ಈ ಮಾವಿನಕಾಯಿ ಸೊಟ್ಟೆ ಹಾಗೂ ಗುಟ್ಲಿಯನ್ನು ನಾವು ಏನು ಹಿಂಡಿರ್ತೀವಲ್ಲ, ಆ ಹಿಂಡಿರೋ ರಸ ಇದು. ಇದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಈ ಥರ ಆ್ಯಡ್ ಮಾಡಿಕೊಂಡು ಇದನ್ನು ಸಕ್ಕರೆ ಕರಗೋವರೆಗೂ ಈ ಥರ ತಿರುಗೋಣ. ತಿರುವಾಡಿ ತಿರುವಾಡಿ ಮಾಡಿದಾಗ ಇದು ಕೂಡ್ಕೊಳ್ಳುತ್ತೆ. ಇದು ಸಕ್ಕರೆ ಎಲ್ಲ ಕೂಡ್ಕೊಂಡಿದೆ. ಈಗ ಒಂದು ಬೌಲ್ಗೆ ನಾನು ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮ ಮನೆಯಲ್ಲಿ ಸ್ವಲ್ಪ ತಿಳಿಯಾದ ಶೀಕರಣಿ ಮಾಡಿದರೆ ಉಣ್ತಾರೆ. ಆ ಕಾರಣಕ್ಕೆ ನಾನು ಸ ಶೀಕರಣಿನ ಸ್ವಲ್ಪ ತಿಳಿಯಾಗಿ ಮಾಡಿದ್ದೇನೆ. ನೋಡಿ, ಶೀಕರಣಿ ರೆಸಿಪಿ ರೆಡಿ.